ಶನಿವಾರ ಸಂತೆಯಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣವನ್ನು ರಾಜ್ಯ ಸಾರಿಗೆ ಮತ್ತು ಮುಜರಾಯಿ ಖಾತೆ ಸಚಿವ ರಾಮಲಿಂಗಾರೆಡ್ಡಿ ಶನಿವಾರ ಉದ್ಘಾಟಿಸಿದರು. ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಅವರ ಹುಟ್ಟೂರಿನಲ್ಲಿ ಬಸ್ ನಿಲ್ದಾಣವಾಗಬೇಕೆಂಬ ಸ್ಥಳೀಯರ ಬೇಡಿಕೆ ಈಡೇರಿದ್ದು, ಸುಸಜ್ಜಿತವಾದ ಬಸ್ ನಿಲ್ದಾಣ ಲೋಕಾರ್ಪಣೆಗೊಂಡಿದೆ. ಈ ವೇಳೆ ಮಾತನಾಡಿದ ಸಚಿವ ರಾಮಲಿಂಗಾರೆಡ್ಡಿ, ಮುಂದೆ ನೂತನ ಬಸ್ಗಳನ್ನು ಖರೀದಿಸಿ ಗ್ರಾಮೀಣ ಭಾಗಗಳಿಗೆ ಬಸ್ ವ್ಯವಸ್ಥೆ ಕಲ್ಪಿಸಲಾಗುವುದು. ಈ ಬಸ್ ನಿಲ್ದಾಣಕ್ಕೆ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರ ಹೆಸರಿಡುವಂತೆ ಶಾಸಕರು ಹಾಗೂ ಸ್ಥಳೀಯರ ಒತ್ತಾಯವಿದ್ದು, ಸರ್ಕಾರದ ಅನುಮೋದನೆಗೆ ಕಳುಹಿಸಲಾಗಿದೆ ಎಂದರು. ಕೊಡ್ಲಿಪೇಟೆಯಲ್ಲೂ ಬಸ್ ನಿಲ್ದಾಣ ನಿರ್ಮಾಣಕ್ಕೆ ಬೇಡಿಕೆ ಇದ್ದು, ಮುಂದಿನ ದಿನಗಳಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ಪೊನ್ನಣ್ಣವ್ರು ಬಂದು ವಿಶೇಷ ಗ್ರ್ಯಾಂಟ್ ಕೊಡಬೇಕು ಅಂದಾಗ ನಾನು ಮೂರು ವರ್ಷದಿಂದ ಕೊಡ್ತಾ ಇದ್ದೀನಿ. ಪ್ರತಿ ಮೂರು ವರ್ಷದಿಂದ ಸತತವಾಗಿ ಆ, ಅವ್ರಿಗೆ ಗ್ರ್ಯಾಂಟ್ ಕೂಡ ಕೊಡ್ತಾ ಇದ್ದೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಇವತ್ತು ಆ, ಈ ಒಂದು ಬಸ್ ಸ್ಟ್ಯಾಂಡ್ಗೆ ಜನರಲ್ ಕರಿಯಪ್ಪ ಅವರ ಹೆಸರನ್ನು ಇಡಬೇಕು ಅಂತ ಮಂತರಗೌಡರು ಮನೆ ಅವರು ನನಗೆ ಅದಕ್ಕೆ ಮುಂಚೆ ಬಂದು ಹೇಳಿದ್ರು, ಮಾಡ್ತೀನಿ ಅಂತ ಹೇಳಿದ್ದೆ. ಆದರೂ ಕೂಡ ವಿಧಾನಸಭೆಯಲ್ಲಿ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪ ಮಾಡಿದ್ರು. ಅದನ್ನು ನಮ್ಮ ಆಡಳಿತ ಮಂಡಳಿ ಇದೆ, K S R T C ಆಡಳಿತ ಮಂಡಳಿ, ಶ್ರೀನಿವಾಸ್ ಅವರ ಅಧ್ಯಕ್ಷರು, ಅವ್ರಿಗೆ ಕಳಿಸಿದ್ದೀನಿ. ಅವರು ರೆಸೊಲ್ಯೂಷನ್ ರೆಸೊಲ್ಯೂಷನ್ ಮಾಡಿ ಕಳಿಸಿದ ಮೇಲೆ ಕ್ಯಾಬಿನೆಟ್ ಬರುತ್ತೆ. ಕ್ಯಾಬಿನೆಟ್ ಆದಮೇಲೆ ಅಧಿಕೃತವಾಗಿ ಇದನ್ನು ಜನರಲ್ ಕರಿಯಪ್ಪ ಅವರ ಹೆಸರನ್ನು ಇಡ್ಬೋದು ಅಂತೇಳಿ ಆ, ರಾಷ್ಟ್ರ ಮಟ್ಟದಲ್ಲಿ ಆ, ಹೆಸರು ನಾ ಕರಿಯಪ್ಪ ಅವರ ಹೆಸರು ಆ, ಬಹಳ ಬೃಹತ್ ಬಂದಿರತಕ್ಕಂಥವರಲ್ಲಿ ಅವರು ಕೂಡ ಒಬ್ಬರು ಅಂತೇಳಿ. ಅದೇ ರೀತಿ ಜನರಲ್ ತಿಮ್ಮಯ್ಯನವರು ಕೂಡ ಇದೇ ಕೊಡಗು ಜಿಲ್ಲೆಯವರು. ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ನಾರಾಯಣವರು ಹೆಸರು ಪಡೆದಂಥವರು ಈ ಜಿಲ್ಲೆನಲ್ಲಿ. ಮೊದಲು ಮೂರು ತಾಲೂಕಿತ್ತು, ಈಗ ಎರಡು ತಾಲೂಕು ಆಗೋಯಿತು ಅದು. ಒಳ್ಳೆ ಇಬ್ಬ ಇಬ್ಬರೇ ಪ್ರತಿನಿಧಿಗಳು, ತಾಲೂಕುಗಳು ಜಾಸ್ತಿ ಇರ್ಬೋದು, ಇಬ್ಬರೇ ಪ್ರತಿನಿಧಿಗಳು. ಮತ್ತು ಅದೇ ರೀತಿ ಕ್ರೀಡೆನಲ್ಲೂ ಕೂಡ ಮತ್ತು ಮಿಲಿಟರಿನಲ್ಲೂ ಅತಿ ಹೆಚ್ಚು ಬೆಳಗಾಮು ಮತ್ತು ಕೊಡಗು ಇರಬೇಕು, ಅತಿ ಹೆಚ್ಚು ಮಿಲಿಟರಿನಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥವ್ರು ಹೆಚ್ಚಿದ್ದಾರೆ ಅಂತೇಳಿ. ಕ್ರೀಡೆನಲ್ಲೂ ಕೂಡ ಅಷ್ಟೇ ಪ್ರಖ್ಯಾತಿ ಪಡೆದಂಥ ಅಶ್ವಿನಿ ನಾಚಪ್ಪನವರು ನಮ್ಮ ಕೋರಮಂಗಲದಲ್ಲೇ ಇದ್ದಾರೆ. ಅದೇ ರೀತಿ ಗಣೇಶ್ ಅವರು, ಗೋವಿಂದ್ ಅವರು, ಹಾಲಪ್ಪನವರು, ರಾಬಿನ್ ಉತ್ತಪ್ಪನವರು, ಇವರೆಲ್ಲ ಕೂಡ ಕ್ರೀಡೆಯಲ್ಲಿ ಹೆಸರು ಪಡೆದಂಥವರು. ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಪೂಣಚ್ಚ ಅವರು ಮೊದಲು ಮುಖ್ಯಮಂತ್ರಿ ಆಗಿದ್ದರು, ಆಮೇಲೆ ಕೇಂದ್ರದ ಮಂತ್ರಿಗಳು ಆದರು. ಗುಂಡೂರಾವ್ ವ್ಯಕ್ತಿತ್ವ ಇರ್ತಕ್ಕಂಥವರಲ್ಲಿ ಹೇಳಿ, ಮತ್ತೆ ಬಸ್ ಸ್ಟ್ಯಾಂಡು ಬೇಗ, ನಮ್ಮಲ್ಲಿ ಎಲ್ಲ ಬಸ್ ಸ್ಟ್ಯಾಂಡ್ಸು ಚೆನ್ನಾಗಿರುತ್ತೆ. ನಮ್ಮಲ್ಲಿ ಕ್ವಾಲಿಟಿ ವರ್ಕು, ಇಲ್ಲಿ ನಾಲ್ಕು ಕಾರ್ಪೊರೇಷನಲ್ಲಿ ಕ್ವಾಲಿಟಿ ವರ್ಕ್ ಇರುತ್ತೆ. ಆದರೆ ಆಮೇಲೆ ಮೈಂಟೆನೆನ್ಸ್ ಸ್ವಲ್ಪ ಸರಿಯಾಗಿ ಮಾಡೋದಿಲ್ಲ. ಆದರೆ ಬಿಲ್ಡಿಂಗ್ಸು ಕ್ವಾಲಿಟಿ ಅಂತೂ ಚೆನ್ನಾಗಿರುತ್ತೆ.
ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಮಾತನಾಡಿ, ಸಚಿವರ ಸಹಕಾರದಿಂದಾಗಿ ಬಸ್ ನಿಲ್ದಾಣ ನಿರ್ಮಾಣ ಮಾಡಲು ಸಾಧ್ಯವಾಯಿತು. ಸರ್ಕಾರವು ಪಂಚ ಗ್ಯಾರಂಟಿಗಳಿಗೆ ಮಾತ್ರವಲ್ಲದೆ ಅಭಿವೃದ್ಧಿ ಕಾಮಗಾರಿಗೂ ಅಗತ್ಯ ಅನುದಾನ ನೀಡುತ್ತಿದೆ. ವಿರೋಧ ಪಕ್ಷದವರು ಕಾರಣವಿಲ್ಲದೆ ಟೀಕೆ ಮಾಡುವುದನ್ನು ನಿಲ್ಲಿಸಬೇಕು ಎಂದರು. ಶನಿವಾರ ಸಂತೆ ಹಾಗೂ ದುಂಡಳ್ಳಿ ಗ್ರಾಮ ಪಂಚಾಯಿತಿಗಳನ್ನು ಒಂದುಗೂಡಿಸಿ ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೇರಿಸುವ ಚಿಂತನೆ ಇದೆ ಎಂದು ಶಾಸಕರು ತಿಳಿಸಿದರು.
ಸುಮಾರು ಎರಡು ಕೋಟಿಯ ಮೂವತ್ತ್ ಮೂರು ಲಕ್ಷ ಜನ ನಮ್ಮ ಮಹಿಳೆಯರವರು ಓಡಾಡೋರೆ. ಅದರಲ್ಲೂ ಮೂವತ್ತು ಕೋಟಿ ವೆಚ್ಚದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹಣಕಾಸು ವ್ಯವಸ್ಥೆ ಸಾರಿಗೆ ಇಲಾಖೆಗೆ ಜಮಾ ಆಗಿದೆ. ಆ ವಿಚಾರದಲ್ಲಿ ನಮ್ಮ ಹೆಣ್ಮಕ್ಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದಲ್ಲಿ ಆ, ಓಡಾಡ್ತಾವ್ರೆ. ಈ ಕಡೆ ಬಸ್ ಸ್ಟ್ಯಾಂಡ್ ಆದಂತ ಸಂದರ್ಭದಲ್ಲಿ ಇನ್ನೂ ಜಾಸ್ತಿ ಈ ಭಾಗದಲ್ಲಿ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಆ ನಮ್ಮ ಅನುಷ್ಠಾನ ಸಮಿತಿಯ ಎಲ್ಲ ಅಧಿ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ನಿರಂತರವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ninety eight ninety nine percent ಏನಿದೆ, ಹಂಡ್ರೆಡ್ ಪರ್ಸೆಂಟ್ ಈ ಯೋಜನೆನ ತಲುಪಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ನಾನು ನಿಮಗೆ ಮನವಿ ಮಾಡ್ಕೊಡ್ತೀನಿ. ಸಾಹೇಬ್ರಿಗೆ ಇಲ್ಲೇ ನಾವು ಬಿಟ್ಕೊಡಕ್ ಆಗೋದಿಲ್ಲ, ಇನ್ನೂ ಬೇಕಾದಷ್ಟು ಮನವಿಗಳವೆ. ಪಕ್ಕದ ಹೋಬಳಿಲಿ ಒಂದು ಬಸ್ ಸ್ಟ್ಯಾಂಡ್ ತುಂಬಾ ಅವಶ್ಯಕತೆ ಇದೆ. ಪೇಟೆಯಲ್ಲೂ ಇದೇ ರೀತಿಲಿ ಒಂದ್ ಜಾಗ ಆಗ್ಲೇ ಒಂದ್ ಎರಡ್ ಮೂರ್ ಜಾಗ ಗುರುತಿಸಿದೀವಿ ಸರ್. ಈ ಬಜೆಟ್ ನಲ್ಲೇ, ಈ ಸಾಲದಲ್ಲೇ ತಗೋಬೇಕು, ಆದಷ್ಟು ಬೇಗ ಆ ಕಾಮಗಾರಿಗೂ ಪ್ರಾರಂಭ ಆಗ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮಾನ್ಯ ಆ, ಸಚಿವರಿಗೆ ಮನವಿ ಮಾಡ್ಕೋತಾ ಇರ್ತೀನಿ. ಕುಶಾಲನಗರಲ್ಲಿ ಸರ್ ಅದ್ಭುತವಾಗಿ ಒಂದು ಬಸ್ ಸ್ಟ್ಯಾಂಡ್ ಇದೆ ಸರ್. ಅಲ್ಲಿ ಬಸ್ ಸ್ಟ್ಯಾಂಡ್ ಇದ್ದಂತ ಸಂದರ್ಭದಲ್ಲಿ ಅದನ್ನ ಕಮರ್ಷಿಯಲೈಸೇಷನ್ ಮಾಡಿ ನಮ್ಮ ಶಾಂತಿನಗರ್ ಬಸ್ ಸ್ಟ್ಯಾಂಡ್ ಅಲ್ಲಿ ಗ್ರೌಂಡ್ ಅಲ್ಲಿ ಬಸ್ ಸ್ಟ್ಯಾಂಡ್ ಮಾಡ್ಕೊಂಡು ಮೇಲ್ಗಡೆ ಕಮರ್ಷಿಯಲ್ ಕಮರ್ಷಿಯಲ್ ಮಾಡಿದ್ರೆ ನಿಮಗೂ ಅನುಕೂಲ ಆಗುತ್ತೆ. ಸಾರಿಗೆ ಡಿಪಾರ್ಟ್ಮೆಂಟ್ಗೂ ಪಿ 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 ಮಾಡೆಲ್ ಆಗಿರ್ಬೋದು, ಇಲ್ಲಾಂದ್ರೆ ನೀವೇ ಸ್ವಂತ ಕಟ್ಟಬೇಕಂತ ಅವಕಾಶ ಇದ್ರೆ ಅದನ್ನು ಮೇಲ್ದರ್ಜೆ ವಹಿಸ್ಬೇಕು ಅಂತ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ವಿಶೇಷವಾಗಿ ಮಡಿಕೇರಿಲಿ ಒಂದೇ ಡಿಪೋ ಇರೋದು ಮಾತ್ರ. ಸಾಹೇಬರು ಸಚಿವರಾಗಂತ ಸಂದರ್ಭದಲ್ಲಿ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡಿದಾಗ ಕುಶಾಲನಗರಲ್ಲೂ ಡಿಪೋ ಆಗಿ ಇನ್ನೊಂದ್ ಎರಡ್ ಮೂರ್ ತಿಂಗಳಲ್ಲಿ ಸರ್, ಇನ್ನೊಂದ್ ಎರಡ್ ಮೂರ್ ತಿಂಗಳಲ್ಲಿ ತಾವು ಬರ್ಬೇಕಾಗುತ್ತೆ ಸರ್. ಕುಶಾಲನಗರ ಡಿಪೋನು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಶೀಘ್ರದಲ್ಲಿ ಮಾಡ್ತಾ ಇದೀವಿ. ಅದನ್ನು ಸಾಹೇಬರಿಗೆ ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಆ ಈ ಭಾಗದಲ್ಲಿ ನಮ್ಮ ನೆಟ್ವರ್ಕ್ ಜಾಸ್ತಿ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಶೆಡ್ಯೂಲ್ಸ್ಗಳು ಹಾಕ್ಬೇಕು ಅಂತ ನಮ್ ಏನ್ ಆಸೆ ಇದೆ. ಡಿಪೋ ಬಂದ್ರೆ ಇನ್ನೂ ಒಂದ್ ನೂರು ಬಸ್ಗಳು ಶೆಡ್ಯೂಲ್ಗಳು ಜಾಸ್ತಿ ಮಾಡಬಹುದು ಅಂತ ನನ್ನ ಅಭಿಪ್ರಾಯ. ಆ ವಿಚಾರದಲ್ಲಿ ಸಾಹೇಬರು ನಮಗೆ ಕೈ ಜೋಡಿಸ್ತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಏನ್ ಮನವಿ ಮಾಡ್ತೀವಿ ಅಂತಂದ್ರೆ, ಶನಿವಾರ ಸಂತೆ ಒಂದು ವಿಶೇಷವಾದಂತ ಜಾಗ. ಈ ಭಾಗದಲ್ಲಿ ಹಾಸನ್ ಇರ್ಬೋದು, ಸಕಲೇಶ್ಪುರ ಇರ್ಬೋದು, ನಮ್ಮ ಈ ಭಾಗದಿಂದ ಅರಕಲಗೂಡು ಇರ್ಬೋದು, ಇಲ್ಲಾಂದ್ರೆ ಸೋಮವಾರಪೇಟೆ ಭಾಗ ಇರ್ಬೋದು. ಇದು ಜಿಯೋಗ್ರಫಿಕಲಿ ತುಂಬಾ ಇಂಪಾರ್ಟೆಂಟ್ ಆಗಿರೋಂಥ ಜಾಗ. ಮುಂಚೆ ತಾಲೂಕ್ ಇಲ್ಲಿ ಪಟ ಪಟ್ಟಣ ಪಂಚಾಯತ್ ಏನಿತ್ತು, T M C T M C ಇತ್ತು ಅವತ್ತಿನ ಕಾಲದಲ್ಲಿ. ಅದಾದ್ಮೇಲೆ ನೀವು ವಾಪಸ್ ಈಗ ಗ್ರಾಮ ಪಂಚಾಯತಿಗೆ ಬಂದಿದ್ದೀರಾ. ನಾನು ಇವ್ರ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ಗೂ ಏನ್ ಮನವಿ ಮಾಡಿದೀವಿ ಅಂತಂದ್ರೆ, ಶನಿವಾರ ಸಂತೆ ಹಾಗೂ ಎರಡ್ ಮೂರ್ ಗ್ರಾಮ ಪಂಚಾಯತಿ ದುಂಡಲ್ಲಿ ಸೇರಿಸ್ಕೊಂಡು ಇದ್ರಲ್ಲೊಂದು ಪಟ್ಟಣ ಪಂಚಾಯತಿ ಮೇಲ್ದರ್ಜೆ ಮಾಡಿಸ್ಕೊಳ್ಳಿಕ್ಕೆ ನಾವು ಒಂದು ಮನವಿ ಕೊಟ್ಟಿದ್ದೀವಿ. ಅದು ಆದಷ್ಟು ಬೇಗ ನಮ್ಮ ಶನಿವಾರ ಸಂತೆನೂ ಒಂದು ಪಟ್ಟಣ ಪಂಚಾಯತಿ ಮಾಡ್ಲಿಕ್ಕೆ ಕಾನೂನು ರೀತಿಯಲ್ಲಿ ಮಾಡ್ಬೇಕು.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಸೋಮಶೇಖರ್, ಕರ್ನಾಟಕ ಸಾರಿಗೆ ಪುತ್ತೂರು ನಿಗಮದ ವಿಭಾಗೀಯ ನಿಯಂತ್ರಣಾಧಿಕಾರಿ ಶ್ರೀ ಹರಿಬಾಬು ಕಾಂತರಾಜ್, ಹೈಕೋರ್ಟ್ ಹಿರಿಯ ವಕೀಲ ಚಂದ್ರಮೌಳಿ, ಕಿರಿಕೊಡ್ಲಿ ಮಠಾಧೀಶ ಸದಾಶಿವ ಸ್ವಾಮೀಜಿ, ಶನಿವಾರ ಸಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೀತಾ ಹರೀಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Chittara news, ಶನಿವಾರ ಸಂತೆ.